144 ವರ್ಷಗಳಿಗೊಮ್ಮೆ ನಡೆಯುವಂಥ ಈ ಮಹಾಕುಂಭ ಮೇಳದ ವಿಶೇಷತೆ ಏನು ಅನ್ನೋದ್ರ ಬಗ್ಗೆ ನಾವು ಮಾತನಾಡ್ತಾ ಇದ್ವಿ. ಇವತ್ತಿನಿಂದ ಫೆಬ್ರವರಿ 26ರವರೆಗೂ ಅಂದರೆ 45 ದಿನಗಳ ಕಾಲ ಈ ಮಹಾಕುಂಭಮೇಳ ನಡೆಯುತ್ತೆ. ಗುರುಜಿ, ತಾವೀಗಾಗಲೇ ಹೇಳ್ತಾ ಇದ್ರಿ ಈ ಕುಂಭಮೇಳದ ಹಿನ್ನೆಲೆ ಏನು ಅನ್ನೋದನ್ನ ತಿಳಿಸ್ಕೊಟ್ರಿ. ಈ ಮಹಾಕುಂಭಮೇಳ ಅದರ ಉದ್ದೇಶ ಏನು? ಇದು ವ್ಯಕ್ತಿಗತವಾಗಿದೆಯೋ ಅಥವಾ ದೇಶಗತವಾಗಿದೆಯೋ? ಮೂಲ ಉದ್ದೇಶ ಏನು ಗುರುಜಿ ಪ್ರಯಾಗ್ರಾಜ್ನಲ್ಲಿ ಮಾಡುವಂಥದ್ದು?
ಪ್ರಯಾಗ್ರಾಜಲ್ಲಿ ಮಾಡೋದು ಅಂತಲ್ಲ, ಮೊದಲಿಂದ ಈ ನಾಲ್ಕು ಸ್ಥಳಗಳಾಗಲೇ ಚಂದಪಾಂಡೆ ಹೇಳಿದಾಗೆ ವಿಶೇಷವಾಗಿರ್ತಕ್ಕಂಥ ಈ ನಾಲ್ಕು ಸ್ಥಳದಲ್ಲಿ ಹನಿಗಳು ಬಿದ್ದ ಹಾಗೆ ಮನುಷ್ಯನಿಗೆ ಒಂದು ಆಸೆ ಇರುತ್ತೆ. ಆಸೆಗಿಂತ ಸ್ವಲ್ಪ ದುರಾಸೆನೂ ಜಾಸ್ತಿ ಆಗಿಬಿಡುತ್ತೆ. ಅಯ್ಯೋ ಇದರಲ್ಲಿ ಮಿಂದು ಎದ್ದರೆ ನಾವು ಮೋಕ್ಷಕ್ಕೆ ಹೊಟ್ಟೋಗ್ತೀವಿ ಅಂತ. ಮೋಕ್ಷಕ್ಕೆ ಹೋಗೋಕ್ಕೆ ಸಾಧ್ಯ ಇಲ್ಲ. ಎಷ್ಟೋ ಜನ ಮೋಕ್ಷ ಮುಕ್ತಿ ಅಂದರೆ ಬೇರೆ ಬೇರೆ ಅಂತ ಅರ್ಥ ಮಾಡ್ಕೊಳ್ಳೋಕೆ ಗೊತ್ತೇ ಇಲ್ಲ. ಮುಕ್ತಿ ಅಂದರೆ ಜಲಂ ಜಲಂದಲ್ಲೂ ಮುಕ್ತಿ ಕೊಟ್ಬಿಡು ಅಂತ, ಇನ್ನು ಜಲಂದಲ್ಲಿ ಯಾವುದೂ ಬೇಡವೇ ಬೇಡ ಅಂತ. ಮೋಕ್ಷ ಅಂದರೆ ಹೋಗಿ ವಾಪಸ್ ಬರ್ತಕ್ಕಂಥದ್ದು ಅಂತ. ಸೊ ಏನಾಗಿದೆ, ಭಾಳ ಜನ ಪುನರ್ಜನ್ಮ ಅನ್ನೋದು ಇದ್ದೇ ಇರುತ್ತೆ. ಕೆಲವರಿಗೆ ಅವರವ್ರ ಪಾತ್ರೆ ಕರ್ಮಗಳ ಜೊತೆ ಹೆಂಗೆ ಹೆಂಗೆ ಹಾಲು ಸೀದ ಪಾತ್ರೆಗಳು ಆ ಪಾತ್ರೆ ತೊಳೆದಂಗೆ ಅವರು ಪೂರ್ತಿಯಾಗಿ ತೊಳ್ಕೊಂಡಿದ್ರೆ ತಿರುಗಿ ಪರಿಪೂರ್ಣ ವ್ಯವಸ್ಥೆ ಅಂತ. ಇಂಥ ಒಂದು ಅವಕಾಶದಾಗ when all doors are closed one window will be open, ಒಂದು ಕಿಟಕಿ ಓಪನ್ ಮಾಡಿರ್ತಾನೆ. ಆ ಕಿಟಕಿ ಓಪನ್ ಅನ್ನೋದೇ ಈ ಒಂದು ಮಹಾಮೇಳಗಳು. ಅಂದರೆ ಈಗಾಗಲೇ ಅವ್ರು ಹೇಳಿದಾಗ ಹನಿ ಬಿದ್ದಾಗ ಮೇಳಗಳು ಹೇಗೆ ಸೇರುತ್ತೋ ನಾವು ಕೂಡಲಿ ಅಂತ ಕೇಳ್ತೀವಿ, ಒಂದು ಸಂಗಮ ಅಂತ. ಸಂಗಮ ಜಾಗದಲ್ಲಿ ಈ ಮೇಳ ಅಂತ ಆಗಲೇ ವಿಶೇಷವಾಗಿ ಅಂದರೆ ಒಬ್ಬ ಮನುಷ್ಯ ಮೇಳ ಸೇರಿದಾಗ ಅವಕಾಶ ಎಲ್ಲರೂ ಸೇರಬೇಕು. ಇಲ್ಲಿ ಇನ್ನೊಂದು ತಮಾಷೆ ಏನು ಅಂದರೆ, ಎಲ್ಲರೂ ಅಂದ್ಕೊಂಡ ಹಾಗೆ ಭಾರತ ದೇಶ ಸಂಸ್ಕಾರ, ನಾವು ಹಿಂದೂ ಸನಾತನ ಧರ್ಮ ಅಂತ. ಸನಾತನ ಧರ್ಮ ಅಂದರೆ ಏನು ಅಂದರೆ ಎಲ್ಲರಿಗಿಂತ ಎತ್ತರ ಶಿಖರದಲ್ಲಿರ್ತಕ್ಕಂಥದ್ದು. ಸನಾತನ ಅಂದ್ರೇ ಎಲ್ಲ ಧರ್ಮದವ್ರನ್ನೂ ಸೇರಿಸ್ಕೊಂಡು ನಾವು ಸ್ನಾನ ಮಾಡ್ತೀವಿ. ಈಗ ನೀವು ಬೇರೆಯವರು ಬರಬೇಡಿ, ಅಲ್ಲಿ ಬರಬೇಡಿ ಅಂತ ಯಾರಿಗೂ ಹೇಳಲ್ಲ, ಎಲ್ಲರೂ ಬರ್ತಾ ಇದ್ದೀವಿ ಅನ್ನೋ ವೈಶಿಷ್ಟ್ಯಪೂರ್ವಕವಾಗಿರ್ತಕ್ಕಂಥದ್ರಲ್ಲಿ ಒಂದು ಸಂತೋಷ ಏನು ಅಂದರೆ, ನಮ್ಮ ದಕ್ಷಿಣ ಭಾರತದಲ್ಲಿ ನಾಲ್ಕು ವಿಶೇಷವಾಗಿ ಅಘೋರ ತತ್ವದಲ್ಲಿ ಇರ್ತಕ್ಕಂಥದ್ದು, ಅದರಲ್ಲಿ ಮಹಿಳೆಯರು ಇದ್ದಾರೆ. ನಾಲ್ಕು ಮಹಿಳೆಯರಲ್ಲಿ ನಮಗೆ ಪುಣ್ಯ ಏನು ಅಂದರೆ, ಇವತ್ತು ಚಂದಾ ಪಾಂಡೆ ಅವರು ಇವತ್ತು ನಮ್ಮ ಜೊತೆನೇ ಇದ್ದಾರೆ. ಅಂಥದ್ರಲ್ಲಿ ಉತ್ತರ ಕರ್ನಾಟಕದಲ್ಲಿ ಒಂದು ಭಾಗ ಇದ್ದಾರೆ, ಕೊಯಂಬತ್ತೂರು ಕಾಡಿನ ಭಾಗದಲ್ಲಿ ಒಬ್ಬರಿದ್ದಾರೆ. ವಿಶೇಷ ಅಂದರೆ ಬೇರೆ ಬೇರೆ ಪಂಗಡಗಳಿದ್ದಾರೆ. ಆದರೆ ನಾಲ್ಕು ಮಹಿಳೆಯರು ನಮ್ಮ ಕರ್ನಾಟಕದ ಭಾಗದಲ್ಲಿ ಇದ್ದಾರೆ ಅಂದರೆ ಇವತ್ತು ನಮಗೊಂದು ಕಾರ್ಯಕ್ರಮಕ್ಕೆ ಅವರು ಬಂದಿದ್ದಾರೆ, ತುಂಬ ಸಂತೋಷ. ಯಾಕೆ ಅಂದರೆ ಒಂದು ಅಘೋರ ತತ್ವವನ್ನು ಅಘೋರಿಗಳು ಅನ್ನೋದಕ್ಕೆ ಎಷ್ಟೋ ಚೆನ್ನಾಗಿ ವಿಶೇಷವಾಗಿ, ಅಥವಾ ಅಲ್ಲಿರ್ತಕ್ಕಂಥ ನಾಗಸಾಧುಗಳ ಪ್ರಕಾರ ಇವರೆಲ್ಲ ಮಾಂಸ ತಿಂತಾರೆ ಹಾಗೆ ಹೇಗೆ ಅನ್ನೋದು ಅರ್ಧಂಬರ್ಧ ತಿಳ್ಕೊಂಡಿರೋರೆಲ್ಲ ಹಾಫ್ ಬುರುಡೆಗಳಿರ್ತಲ್ಲ, ಅಂಥವರೆಲ್ಲ ಏನು ಮಾಡ್ತಾರೆ, ಏನೇನೋ ಹುಟ್ಟಿಸ್ತಾ ಇರ್ತಾರೆ. ಪದ್ಧತಿ ಹೇಗಿರುತ್ತೋ ಹಾಗೆ. ಕೆಲವ್ರು ಏನು ಮಾಡ್ಬಿಡಿದಾರೆ, ಇದರಲ್ಲಿ ಒಳ್ಳೆ ಜೀವನ ಇರುತ್ತೆ, ನಾನೆಲ್ಲೋ ಅರ್ಧಂಬರ್ಧ ಕಲ್ತಿರೋರೆಲ್ಲ ಕೆಲವರೆಲ್ಲ ಏನು ಮಾಡಿದ್ದಾರೆ, ಸುಮ್ಮನೆ ಒಂದು ತ್ರಿಶೂಲ ಇಟ್ಕೊಳ್ಳೋದು, ಡಂಬುರ ಇಟ್ಕೊಳ್ಳೋದು, ಹೇರ್ ಸ್ಟೈಲ್ ಚೇಂಜ್ ಮಾಡೋದು, ಹೊಟ್ಟೋಗಿ ಬಂದರೆ ನಾನು ಅಘೋರಿ, ನಾನು ನಾಗಸಾಧು ಅನ್ಕೊಂಡ್ಬಿಡ್ತಾರೆ. ಹಾಗಲ್ಲ, ನಿಜವಾದ ಸಾಧಕರು ಏನು ಅಂದರೆ ಯಾವತ್ತು ಅಘೋರಿಗಳು ಸಾಧಕರು ತಮಗೋಸ್ಕರ ಮಾಡಲ್ಲ, ಲೋಕಕ್ಕೋಸ್ಕರನೇ ಮಾಡೋದು. ದೇವರ ಸಾಧನೆಯಲ್ಲಿ ಇರ್ತಾರೆ, ಒಬ್ಬೊಬ್ಬರು ಒಂದೊಂದು ಆಧ್ಯಾತ್ಮಿಕದಲ್ಲಿ ಇರ್ತಾರೆ. ಸೊ ಇಂಥ ಆಧ್ಯಾತ್ಮ ಇದ್ದಾಗ ಎಲ್ಲ ಸಾಧು ಸಂತರು ಇಲ್ಲಿ ಸೇರ್ತಾರೆ. ಕೆಲವರು ಪ್ರದಕ್ಷಿಣೆಗೋಸ್ಕರ ಬರ್ತಾರೆ, ನಾನು ದೊಡ್ಡ ಆಶ್ರಮ ಮಾಡಿದ್ದೀನಿ, ಇಲ್ಲಿ ಬರ್ತೀನಿ, ಭಾಳಷ್ಟು ಜನಕ್ಕೆ. ಕೆಲವರು ಸೇವೆ ಮಾಡೋಕ್ಕೆ ಬರ್ತಾರೆ. ಅಲ್ಲಿ ಏನು ಅಂದರೆ ಮಹಾರಾಜರಿಂದ ಎಲ್ಲರೂ ಸೇವೆ ಮಾಡ್ತಾರೆ ಅಂತ. ಅನ್ನದಾನ, ಅನ್ನದಾಸೋಹ, ಯಾವ ರೀತಿ ನಾನು ಸೇವೆ ಮಾಡ್ಬೋದು, ಗುರು ಸೇವೆ ಮಾಡ್ಬೋದು, ನಿಂದನಾ ಸೇವೆ ಮಾಡ್ತಕ್ಕಂಥ ಅವಕಾಶವಿಲ್ಲ.
ಎಲ್ರಿಗೂ ಎಲ್ಲ ಧರ್ಮದಲ್ಲಿ, ಜಗತ್ತಲ್ಲಿ ಎರಡೇ ಜಾತಿ, ಸ್ತ್ರೀ ಮತ್ತು ಪುರುಷ, ಎಲ್ಲರೂ ಬರ್ತಾರೆ, ಅವರಿಗೆಲ್ಲ ಸೇವೆ ಮಾಡ್ಬೋದು. ಅಕಸ್ಮಾತ್ ಕಣ್ಣು ಕಾಣದೇ ಇರತಕ್ಕಂಥವ್ರು ಯಾರಾದರೂ ಸಾಧಕರು ಬಂದರೆ, ಈಗ ಹಠಯೋಗ ಅಂತ ಇರ್ತಾರೆ, ಅಂಥವ್ರು ಕೆಲವರೆಲ್ಲ ಇರ್ತಾರೆ, ಅಂಥವ್ರೇನಾದರೂ ಬಂದರೆ ಇಂಥ ಒಂದು ಅವಕಾಶದಲ್ಲಿ ನಮಗೆ ಭಗವಂತ ಒಂದು ಜಾಗ ಕೊಡ್ತಾರೆ, ಓ ಇಲ್ಲಿ ಹೋಗಿ ಬರೋಣ ಅಂತ. ಸೊ ಇಂಥ ಒಂದು ಸಾಧಕರಿಗೆ ಸೇರುವಂಥ ಜಾಗ ಭಾರತ ಸಂಸ್ಕಾರ, ಸನಾತನ ಧರ್ಮ. ಇಂಥ ಒಂದು ಸನಾತನ ಧರ್ಮದಲ್ಲಿ ದೊಡ್ಡ ಕುಂಭಮೇಳ ಆಗ್ತಾ ಇರಬೇಕಾದ್ರೆ 144 ವರ್ಷಕ್ಕೆ ಒಂದ್ಸಲ ಆದರೂ ನೋಡೋಣ ಅಂತ ಅವಕಾಶ ಮಾಡ್ಕೊಳ್ತೀವಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.